ಹೋದ ವರ್ಷ ನಾವು ಪರೀಕ್ಷೆ ಮಾಡಿದ್ದು ಈ ಇಲ್ಲೇ ರೀ. ಇದನ್ನ ಹಿಂಗೆ ಹಿಂಗೆ ಬಿತ್ತಿದ್ದೀರ, ಹಿಂಗೆ ಹಿಂಗೆ ಬಿತ್ತಿದ್ದ ಇದನ್ನ ಪೂರ ಹೊಲನ.
ಷಣ್ಮುಖ ಇಲ್ಲೇ ನಿಂತ್ಕೊರಿ, ಅಲ್ಲಿ ನಿಂತ್ಕೊರಿ, ಒಂದು ವಿಡಿಯೋ ಮಾಡ್ತಾನೆ. ಹಾಂ,
ಇದನ್ನ ಹಿಂಗೆ ಹಿಂಗೆ ಇತ್ತು. ಆ ಗಿಡದ ಮಠ ಹಾಕಿದ್ದೆ, ಡಬಲ್ ಎಣ್ಣೆ ಹಾಕಿ.
ಈ ಕಡೆ.
ಹಾಂ, ಈ ಗಿಡದ ಮಠ ಹಿಂಗೆ ಹಿಂಗನ ಈಗ ಐತಲ್ಲ, ಇದ್ರ ಅಪ್ಪನಂಗಿತ್ತು ಹೋದ ಸಲ.
ಹಾಂ ಹಾಂ ಹಾಂ.
ಈ ಸಲನೂ ಚಲೋ ಐತಿ.
ಏ ಆದ್ರೆ ಸರ್ ಸರ್ ನಿಮ್ಮ ಹೆಸರು?
ವಸಂತ ರೆಡ್ಡಿ ರೀ,
ವಸಂತ ರೆಡ್ಡಿ ಅವರು. ಸರ್ ತಮ್ಮ ಊರು ಯಾವ್ದಿದು?
ಪಿಂಕದ ಕಟ್ಟಿ.
ಪಿಂಕದ ಕಟ್ಟೆ. ಸರ್ ಈಗ ಅಂದಾಜು ಈಗೇನು ನಿಮ್ದು ಕಡಲೆ ಹೊಲ ನೋಡ್ಕೊಂತ ಬಂದ್ವಲ್ಲ, ಈಗ ಅಲ್ಲಿಂದನೂ ಇಲ್ಲಿ ತಿಂಕಲ್ರಿ ಟೋಟಲ್ ಇದು.
ಹಾಂ, ಅಲ್ಲಿಂತ್ರ ಕಾರ್ ಐತಲ್ಲ.
ಆ ಅಲ್ಲೇನೋ ಈರುಳ್ಳಿ ಹಾಕಿದ್ರಲ್ಲ, ಅಲ್ಲಿಂದನೂ ಪೂರ್ತಿ ನಾವು ವಿಡಿಯೋ ತಗೊಂತ ಬಂದ್ವಿ ಈಗ.
ಹ್ಞೂ ರೀ, ಅಲ್ಲಿ ಒಂದು ಕೂರ್ಗೆ ಐತ್ರಿ, ಈ ಕೆರೆ ದಾಟಿ ಆಚೆ ಕಡೆ ಕೆರೆ ಮಗ್ಲ ಐತಿ.
ಹಾಂ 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 ಹಾಂ. ಸರ್ ಈಗ ನಿಮಗೆ ಗ್ರೀನ್ ಪ್ಲಾನೆಟ್ದು ಎಸ್ ಟಿ ಅಂತ ಪರಿಚಯ ಮಾಡಿದ್ರಲ್ಲ, ಸಿ ಟ್ರೀಟ್ಮೆಂಟ್ ಅಂತೇಳಿ ಎಣ್ಣೆ ಕೊಟ್ರಲ್ಲ ಹಚ್ಚಾಕ, ಅದು ಪರಿಚಯ ಆಗಿದ್ದು ಹೇಗೆ?
ಹ್ಞೂ, ಅವರು ಇಲ್ಲಿ ಒಬ್ರು ತಗೊಂಬಂದು ನಮ್ಮೂರ ಸೆಲೂಡೆ ಸಿಗ್ತೈತಿ ಹಾಕ್ರಿ ಅಂದ್ರೆ ಸೆಲೂಡ್ಗೆ ಹೋಗೇ ಬಿಟ್ಟಿವಿ ರಾತ್ರಿ.
ಹಾಂ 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 ಹಾಂ. ಹ್ಞೂ ರೀ.
ನಾಳೆ ಬಿತ್ತದಿತ್ತು ಹೋದ ವರ್ಷ, ಹೋದ ವರ್ಷ ರೀ.
ಎಷ್ಟು ವರ್ಷದಿಂದ ರೀ ಇದು? ಹೋದ ವರ್ಷದಿಂದ. ಹಾಂ ಹಾಂ ಹ್ಞೂ
ಹಾಂ, ಮರುದಿವ್ಸ ಬಿತ್ತಾಕ ಹೊಂಟಿದ್ವಿ, ತೊಗೊಂಬಂದು ರಾತ್ರಿ ಹಚ್ಚಿ ಬಿತ್ತೇ ಬಿಟ್ಟಿವಿ.
ಹಾಂ ಹಾಂ ಹಾಂ.
ಒಂದು ಇಪ್ಪತ್ತು ಲೀಟ್ರ್ ತೊಗೊಂಬಂದಿದ್ವಿ.
ಓಕೆ.
ಹೋದ ವರ್ಷ ನಲ್ವತ್ನಾಲ್ಕು ಎಕರೆ ಹಾಕಿದ್ದೆ, ಮುನ್ನೂರು ಕ್ವಿಂಟಲ್ ಆಗ್ಯಾವ.
ಹಾಂ ಹಾಂ. ಓ, ಅಂದ್ರೆ ಎಕರೆಗೆ ಎಷ್ಟು ಬಿದ್ದಂಗೆ ಸರ್ ಅಲ್ಲಿಗೆ?
ಎಂಟು ಇದು ಇದಾವಲ್ಲನ ಹನ್ನೊಂದು ಕ್ವಿಂಟಲ್ ಬಿದ್ದೈತಿ ಎಕರೆಗೆ ಹನ್ನೊಂದು ಕ್ವಿಂಟಲ್.
ಓ ಸರ್ ಸೇಮ್ ಟೈಮು ಬೇರೆ ಯಾರು?
ಬೇರೆಯವರು ಇಷ್ಟು ಬಂದಿಲ್ಲ ರೀ.
ಹಾಂ ಹಾಂ
ಈ ವರ್ಷ ಇಷ್ಟು ಬರೋದಿಲ್ಲ, ಈ ಹೊಲದಷ್ಟು ಯಾರೂ ಬರೋದಿಲ್ಲ.
ಹಾಂ ಹಾಂ
ನಮ್ಗೆ ಅಲ್ಲೇ ಈಗ ನಟಿ ಆಗೈತ್ರಿ ಅದು.
ಹಾಂ.
ಫಸ್ಟ್ ಏಟ್ ಹೊಡೆದಿದ್ದವಲ್ಲ ರೀ.
ಹಾಂ, ಇದ್ರಾಗ ಅತ್ತ ಹೊಡೆದೇನ್ರಿ
ಹುಳಕ್ಕ ಹುಳದ್ದು.
ಹಾಂ, ಹುಳುದ್ದು ಫಸ್ಟ್
ಹುಳದ್ದು.
ಹಾಂ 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 ಹಾಂ.
ಏಟ್.
ಆ ಕೆರೆ ನೀಟ್ಗೆ ರೀ, ಆ ಗಿಡದ ನೀಟ್ಗೆ ಅತ್ತಾಗ ಹೊಡೆದೇನಿ ರೀ ಒಂದು ಎಕರೆ.
ಪೆಸ್ಟೈಟ್ ಹೊಡ್ಸಿರ? ಹಾಂ ಸರ್ ಬರೀ ಬೀಜೋಪಚಾರ ಅಷ್ಟ ಮಾಡಿರೋ, ಔಷಧಿನೂ ನಮ್ದು ಏನಾರ ಸ್ಪ್ರೇ ಮಾಡಿರ ಇದಕ್ಕೆ?
ಇದಕ್ಕೀಗ ಬೀಜೋಪಚಾರ ಅಷ್ಟ ಮಾಡೀವಿ,
ಬೀಜೋಪಚಾರ ಅಷ್ಟ ಮಾಡಿರಿ. ಗೊಬ್ಬರ ಎಷ್ಟು ಹಾಕಿರಿ?
ಗೊಬ್ಬರ ಹಾಕಿಲ್ರಿ. ಗೊಬ್ಬರ ಒಂದು ಕಾಳು ತರೋದಿಲ್ಲ ರೀ ಈಗ, ಒಂದು ಚೀಲನ ಖರೀದಿ ಮಾಡೋದು ಬಿಟ್ಟಿವಿ ನಾವು.
ಟೋಟಲಿ ಗೊಬ್ಬರ ಇಲ್ವಾ? ಹಾಂ ಹಾಂ ಹಾಂ. ಈಗ ನಿಮಗೆ ಗೊಬ್ಬರ ಹಾಕದೆ ಬಿಟ್ರೆ ಇಳುವರಿ ಕಡಿಮೆ ಆಗೈತಾ ಅಥವಾ ಹೇಗೆ ಅನ್ಸುತ್ತೆ?
ಹೆಚ್ಚು ಬಂದತ್ರಿ.
ಹೆಚ್ಚು ಬಂದಿದೆ ಅಂದ್ರೆ ಗೊಬ್ಬರ ಹಾಕದೇ ಇದ್ರು ಬೆಳೆ ಬಂದೈತೆ ನಿಮ್ದು.
ಹಾಂ, ಹೌದು.
ಹಾಂ, ಬೇರೆ ರೈತರಿಗೆ ಗೊಬ್ಬರ ಹಾಕ್ತಾರ ಇಲ್ಲಿ?
ಹಾಂ, ಅವು ಗೊಬ್ಬರ ಹಾಕಿದ್ದಾರೆ ಆ ಹೊಲ.
ಈಗ ಈ ಹೊಲ ಗೊಬ್ಬರ ಹಾಕಿದ್ದೆ ಅದು ನಿಮ್ದೇ ಚೆನ್ನಾಗೈತಲ್ರಿ ಮತ್ತೆ ಆ ಲೆಕ್ಕ ಹೋದ್ರೆ?
ಹಾಂ ಹಾಂ, ಅವರ ಅಂದ್ರು ನೋಡಿ.
ಹಾಂ
ಹ್ಞೂ, ಮತ್ತೆ
ಮುಂದ್ ವರ್ಷನ ಈಗ ಅವರು
ಅವರು ಕೇಳಿದ್ರು ನಲ್ವತ್ತು ಎಕರೆ ಹೊಲ ಐತೆ ಅವ್ರದ್ದು, ಮುಂದ್ ವರ್ಷ ನಮಗೂ ಕೊಡ್ರಿ ಅದನ್ನ ಅಂತ.
ಹಾಂ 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 ಹಾಂ. ನಮಗೆ ಕೊಡ್ರಿ ಅಂತ ಕೇಳಿದ್ದಾರೆ.
ಆದ್ರೆ ಗೊಬ್ಬರ ಹಾಕ್ಬೇಡ ಅಂತ ಹೇಳೇ ನಾ ಸ್ವಚ್ಛಗೆ, ಯಾಕೆ ಇಲ್ಲೇ ಐತೆ ನೋಡ್ಕೊ ಈಗ ಅಂದೆ.
ಹಾಂ ಹಾಂ.
ಇದ್ರಾಗ ಈಗ ಅಡ್ಡಾಡಕ್ ಕಾಣಲ್ದಂಗೆ ಆಗೈತಿ.
ಹೌದೌದು. ಇಲ್ಲ ಇಲ್ಲಿ ನೋಡ್ರಿ, ಕೂಡಿಗೈತದ ಮತ್ತು ಹೂವಂತೂ ಒಳ್ಳೆ ಹೂವು ಇದೆ, ಕಾಯಿ ಒಳ್ಳೆ ಜುಟ್ಟು ರೆಡಿ ಆಗ್ತೈತಿ.
ಹ್ಞೂ, ಏ ಈಗ ಇನ್ನ ಹೂ ಕಮ್ಮಿ ಆಗೈತ್ರಿ, ಈಗ ಕಾಯಿ ಹಿಡಿಯಾಗತೈತ್ರಿ.
ಹಾಂ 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 ಹಾಂ.
ಹಿಂಗೆ ನೋಡ್ರಿ, ಹಿಂಗೆ ಕಾಯಿ ಕಾಯಿ ಕಾಣ್ತದ ನೋಡ್ರಿ.
ಹೌದೌದು, ಇದು ಕಾಣುತ್ತೆ ನೋಡ್ರಿ. ಹ್ಮ್ ಹ್ಮ್ ಹ್ಮ್.
ಈಗ ಹನ್ನೆರಡರೆ ಕಾಯಿ ಐತ್ರಿ, ನಾಲ್ಕನೇ ಹೂ ಬೀಳೋದು ಈಗ.
ಹಾಂ ಹಾಂ. ಸರ್ ಈಗ ಅಂದಾಜು ನಿಮಗೆ ಈಗ ಇದ್ರದ್ದು ಡಿಫ್ರೆನ್ಸ್ ಈಗ ಅಂದ್ರೆ ನೀವು ನಾರ್ಮಲ್ ಆಗಿ ಏನು ಗೊಬ್ಬರ ಹಾಕಿ ಬೆಳಿತಿದ್ರಲ್ಲ, ಅದಕ್ಕೂ ಇದಕ್ಕೂ ಹೋಲಿಕೆ ಮಾಡ್ಕೊಂಡಾಗ ನಿಮಗೆ ಇಲ್ಲಿ ಲಾಭ ಅನ್ಸುತ್ತೆ, ಇದು ಇಳುವರಿನೂ ಹೆಚ್ಚಾಗೈತಿ.
ಹಾಂ ಹಾಂ, ಲಾಭ ಆಕತ್ರಿ. ಗೊಬ್ರಕ್ಕೆ ಹದಿಮೂರು ನೂರು ಬಡಿಬೇಕು ಎಕರೆಕ್ ರೀ.
ಹಾ
ಇದು ಒಂದು ಕೂರ್ಗೆ ಆಕತಿ ಎಕರೆಕ್ ಆಗೋ ಎಣ್ಣೆ ಅಂದ್ರೆ ನಾಲ್ಕು ಎಕರೆ, ನಾಲ್ಕು ಹದಿಮೂರು ನೂರು ಅಂದ್ರೆ ಏಟ್ ಆತ್ರಿ, ಆರು ಏಳು ಸಾವಿರ ಆತು.
ಹಾ ಹಾ. ಅಲ್ಲಿಗೆ ನಿಮಗೆ ಹಾ ಹಾ ಹಾ.
ಇದು ಒಂದೇ ಸಾವಿರದಾಗ ಕೆಲಸ ಮಾಡ್ತತಿ.
ಟೋಟಲ್ ಇಡೀ ನಾಲ್ಕು ಎಕರೆಗೆ ಆಗುತ್ತೆ.
ನಮಗ ಮಾಲುನು ಹೆಚ್ಚಿಗೆ ಬರ್ತೈತಿ, ಇಲ್ಲಿ ರೊಕ್ಕನ ಕಮ್ಮಿ ಹೋಕೈತಿ ಗೊಬ್ರಕ್ಕೆ.
ಹಾಂ, ಆಮೇಲೆ ಬೆಳೆನೂ ಚೆನ್ನಾಗಿ ಬಂದದ್ದು ನಿಮಗೆ.
ಬೆಳೆ ಹಾಂ ಮಸ್ತ್ ಬರ್ತೈತಿ.
ಹಾಂ ಹಾಂ ಸರ್, ಈಗ ಬೇರೆಯವ್ರೆಲ್ಲ ಈ ಈ ವರ್ಷನೇ ಈಗ ಉದಾಹರಣೆ ಹೇಳ್ಕೊಳೋಣ.
ಹಾಂ, ಇವು ಇದನ್ನ ಕೊಟ್ಟಾರ ಚಲೋನ ಅದಾರ.
ಹಾಂ, ಎಷ್ಟು ಗಂಟೆಗೆ ಕೊಟ್ರಿ ಸರ್ ಈಗ ಇಲ್ಲಿ?
ಎಷ್ಟಿ ಗೊಬ್ಬರ ಇಲ್ಲಿ ಒಂದು ಐವತ್ತು ಲೀಟ್ರ್ ಹೋಗೈತೇನ್ರಿ?
ಒಂದು ಐವತ್ತು ಕೂರಿ ಹೊಲಣ ಸರ್.
ಹಾಂ ಹಾಂ
ಐವತ್ತು ಐವತ್ತು ಕೂರಿಗೆ.
ಐವತ್ತು ಕೂರಿ ಹೊಲಣ,
ಹಾಂ
ಹಾಂ ಸರ್ ನಮಸ್ಕಾರ.
ಒಂದು ಎರಡುನೂರು ಎಕರೆ.
ಸರ್ ನಮಸ್ಕಾರ. ಈ ಕಡೆ ಬಂದ್ಬಿಟ್ರಿ, ನೀಟ್ ಬೆಳಕು ಬಿಸಿಲಿಗೆ ಇದಾಕತಿ. ಹಾಂ ಸರ್ ನಮಸ್ಕಾರ.
ನಮಸ್ಕಾರ,
ಸರ್, ಈಗ ತಮ್ಮ ಪರಿಚಯದಿಂದ ನಮ್ಮ ರೆಡ್ಡಿ ಸರ್ ಸಿಕ್ಕರು. ತಮ್ಮ ಪರಿಚಯ ಒಂದು ಸ್ವಲ್ಪ ಮಾಡ್ಕೊಂಬಿಡ್ರಿ, ಯಾಕಂದ್ರೆ ಸ್ಟಾರ್ಟಿಂಗ್ ಫಸ್ಟ್ ವಿಡಿಯೋ ನಿಮ್ಮದು.
ನನ್ನ
ಹಾಂ
ನನ್ನ ಹೆಸರು ಷಣ್ಮುಖಪ್ಪ ಸೋಮಪ್ಪ ಹಂಚಿನಾಳ್ ಅಂತೇಳಿ.
ಹಾಂ ಸರ್.
ನಾವು ಗದಗದವರು, ಗದಗ ಹತ್ರ ಹುಯಿಲೋಳ ಗ್ರಾಮದವರು, ಉತ್ತರ ಕನ್ನಡ
ಹಾಂ ಹಾಂ ಗದಗ ಅಂದರೆ ಉತ್ತರ ಕರ್ನಾಟಕ ಭಾಗ.
ಹಾಂ ಉತ್ತರ ಕರ್ನಾಟಕ.
ಭಾಗದವರು, ಉತ್ತರ ಕನ್ನಡ ಭಾಗದವರು.
ಉತ್ತರ ಕರ್ನಾಟಕ ಭಾಗ. ಹಾಂ ಹಾಂ ಸರ್. ಹಾಂ ಸರ್.
ನಾವು ಇಲ್ಲಿ ಗದಗ ಜಿಲ್ಲಾ, ಗದಗ ತಾಲೂಕು, ಹುಯಿಲೋಳ ಗ್ರಾಮದವರು.
ಹಾಂ ಸರ್. ಹಾಂ ಹಾಂ Gadag Gadag stock point ಎಲ್ಲ ತೊಗೊಂಡು ನೀವು ಸ್ಟಾ
ನಾವು ಗದಗ ಮಿನಿ ರೋಸ್ ಮಾಡೀವಿ sir.
ಹ್ಞೂ
ಗದಗ
ಡೆವಲಪ್ಮೆಂಟ್ ಮಾಡ್ತಾ ಇದ್ರಿ. ಈಗ ಮಿನಿ ಯೂರೋಸ್ ಅಂದ್ರೆ ತಾಲೂಕಾ ಮಟ್ಟದ ಜವಾಬ್ದಾರಿ ನಿಮ್ದಿದೆ.
ತಾಲೂಕು ಮಟ್ಟದ ಗದಗ ಮತ್ತು ಅಣ್ಣಿಗೇರಿ ಎರಡು
ಅಣ್ಣಿಗೇರಿ ಎರಡು ಭಾಗ ನೀವು ನೋಡ್ಕೊಂತೀರಿ ಸರ್.
ಹ್ಞೂ
ಈಗ ಈಗ ನಿಮ್ಮ ರೈತರೇನು ಇವತ್ತು ರೆಡ್ಡಿ ಸರ್ ಮಾತಾಡ್ತಿದ್ರ, ಈಗ ಅವ್ರದ್ದು ಹೆಚ್ಚು ಕಡಿಮೆ ನಲ್ವತ್ತು ಎಕರೆ ಜಮೀನಿಗೂ ಸಹಿತ ಮಾಡಿಸಿದ್ದೇನೆ ಸರ್. ಮತ್ತು ಬೇರೆ ಕಡೆ ರೈತರಿಗೂ ಒಂದು ಐವತ್ತು ಲೀಟರ್ನಷ್ಟು ನಮ್ದು ಎಷ್ಟಿನ ಕೊಟ್ಟೇವೆ ಅಂತ.
ಅವ್ರು ಕೊಡ್ತೀವಿ ಅಂದ್ರೆ ಐವತ್ತು ಕೂರಿಗೆ ಹೊಲಣ ಸರ್ ಅದು.
ಹಾಂ ಹಾಂ
ಹಾಂ ಐವತ್ತು ಕೂರ್ಗಿ
ಐವತ್ತು ಕೂರಿಗೆ ಹೊಲಣ,
ಐವತ್ತು ಕೂರ್ಗಿ ಐವತ್ತು ಕೂರ್ಗಿ ಅಂದ್ರೆ ಅಲ್ಲಿಗೆ ಇನ್ನೂರು ಎಕರೆ,
ಇನ್ನೂ ಹೆಚ್ಚಾಗ.
ಇನ್ನೂರು ಎಕರೆ ಸರ್,
ಹಾಂ, ಎರಡು ನೂರು ಎಕರೆ.
ಎರಡ್ನೂರು ಎಕರೆ ಜಮೀನು. ಹಾಂ, ಎರಡ್ನೂರು ಎಕರೆ.
ಏಳ್ನೂರು ಎಕರೆ.
ಈಗ ತಾವು ಫಸ್ಟ್ ಈಗ ಬಂದಿದ್ದಲ್ರಿ ಇಲ್ಲಿಗೆ,
ಹ್ಞೂ ಸರ್,
ಹ್ಞೂ
ಅಂದ್ರೆ ಈ ತೋಟಕ್ಕೆ ಬಂದಿದ್ದಿಲ್ಲ ನೀವು ಜಮೀನಿಗೆ,
ಇಲ್ಲಿ ಬಂದಿಲ್ಲ
ಇಲ್ಲಿ ಇದ ಫಸ್ಟ್.
ಈ ಜಮೀನಿಗೆ ಬಂದಿಲ್ಲ. ಇದ ಫಸ್ಟ್ ರೆಡ್ಡಿ ಸರ್ ಜೊತೆ ನಾವು ಬಂದಂಗೆ.
ಹಾಂ
ಈಗ ಷಣ್ಮುಖ ಅವ್ರು ತಾವೇನು ಇಷ್ಟು ವರ್ಷ ಕೊಟ್ಟಿದ್ರಲ್ಲ, ಈಗ ಎಷ್ಟಿ ಕೊಟ್ಟಿದ್ರಿ, ಬೇರೆ ಬೇರೆ ಬೆಳೆ ಕೊಟ್ಟಿರಿ, ಆದ್ರೆ ಈಗ ಒಂದು ಕಡಲೆ ಬೆಳೆಗೆ ನಾವು ಪ್ರಥಮ ಬಾರಿ ನಿಮ್ದೊಂದು ವಿಡಿಯೋ ಮಾಡ್ತಾ ಇದ್ದೀವಿ. ಮತ್ತು ರೈತರು ನಮ್ಮ ಜೊತೆಗಿದ್ದಾರೆ. ಅವ್ರ ಅಭಿಪ್ರಾಯ ಏನು ಹೇಳಿದ್ರು ಅಂದ್ರೆ ಸಿಂಪಲ್ಲು, ನಾವು ಗೊಬ್ಬರ ಬಳಸಿಲ್ಲ ಅಂದ್ರು. ಟೋಟಲಿ ಗೊಬ್ಬರ ಹಾಕಿಲ್ರಿ ನಾವು, ಬರೀ ಬೀಜೋಪಚಾರ ಮಾಡಿದ್ದಷ್ಟೇ, ನಮ್ಮ ಬೆಳೆ ಅದಕ್ಕಿಂತ ಚೆನ್ನಾಗಿ ಬರ್ತೈತಿ ಅಂತ ಹೇಳ್ತಿದಾರೆ. ಈಗ ಸದ್ಯಕ್ಕೆ ಸರ್ ತಾವು ಬೇರೆ ಬೇರೆ ರೈತರದಿಗೆಲ್ಲ ಹೋಲಿಕೆ ಮಾಡ್ಕೊಂಡಾಗಿಲ್ಲಿ ಅವರೆಲ್ಲ ಎಷ್ಟು ಬರ್ಬೋದು ಅನ್ಸುತ್ತೆ ನಿಮಗೆ?
ಹ್ಞೂ ಅವು ಐದು ಕ್ವಿಂಟಲ್ ಆರು ಕ್ವಿಂಟಲ್ ಬರ್ತಾವ್ರಿ ಅವು.
ಹಾಂ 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 ಸರ್.
ನಾಲ್ಕು ಐದು ಆರು ಅದ್ರ ಮಟ್ಟ.
ಹಾಂ, ನಿಮ್ಮದು ಹತ್ತು.
ನಮ್ದು ಹತ್ತು ಆಕತಿ, ಇದು ಹತ್ತು ಗ್ಯಾರಂಟಿ ಬರ್ತದೆ.
ಹೌದ್ರಾ ಸರ್?
ಹತ್ತು ಡಬ್ಬಲ್ ಅವರು ನಮ್ಮಷ್ಟು ಖರ್ಚು ನಮ್ಗೆ ಹೆಚ್ಚಾಕೈತ್ರಿ ಖರ್ಚು.
ಈಗ ಆ ಲೆಕ್ಕಕ್ಕೆ ಹೋದ್ರೆ ಈಗ ಅವ್ರು ಎಷ್ಟು ಖರ್ಚು ಮಾಡ್ಯಾರ? ಹಾಂ, ಓ
ಗೊಬ್ಬರ ಅಲ್ರಿ ಅದು, ಡಿ ಎ ಪಿ ಎಕರೆಗೆ ಒಂದು ಚೀಲ
ಎಕರೆಗೆ ಒಂದು ಚೀಲ ಹಾಕಿರ್ತಾರೆ ಸರ್.
ಅಲ್ಲಿ ಗೊಬ್ಬರ ಕೊಡಲೇಬೇಕು, ಮೇಲೆ ಸ್ಪ್ರೇ.
ಹದಿಮೂರು ನೂರ ಐವತ್ತು ರೂಪಾಯಿ. ಸ್ಪ್ರೇ ನಮ್ಮಂಗೆ ಸೇಮ್ ಎಂಪ್ಲಿಗೋ ಎಣ್ಣೆ ಹೊಡಿತಾರ ಅವರು, ನಾವು ಎಂಪ್ಲಿಗೋನೆ ಎಣ್ಣೆ ಹೊಡಿತೀವಿ.
ಹಾಂ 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 ಹಾಂ
ಒಟ್ಟು ನಿಮ್ಗೆ ಕೊಟ್ಟಿದ್ದು ಹೊಡೆದ್ವಿ ಈ ಸಲ ನೋಡೋಣ ಅಂತ ಒಂದು ಅರ್ಧ ಲೀಟ್ರ್ ಕೊಟ್ಟಿದ್ವಿ.
ಹಾಂ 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 ಒಂದು ಗುರ್ತು ಮಾಡ್ಕೋಬೇಕು ನೀವಂತ.
ಅಲ್ಲಿ ಅಲ್ಲಿ ಗುರ್ತು ಮಾಡೀವ್ರಿ, ಅಲ್ಲಿ ಇಂತ್ರ ತಗೈತ್ರಿ ಅದು.
ಹಾಂ ಹ್ಞೂ ಹ್ಞೂ ಹಾಂ ಹೋಗನ್ರಿ ಹೋಗೋಣಂತ ಸರ್.
ತೋರಿಸ್ಲೇನ್ರಿ ಅದನ್ನ?
ಇದ್ರ ಜೊತೆಗೆ ನೀವು ಇನ್ನು ನಮ್ಮಲ್ಲೇ ಪ್ರಾಡಕ್ಟ್ ಸ್ಪ್ರೇಕ್ಕೆ ಸಂಬಂಧಪಟ್ಟಂಗಿದ್ವು, ನಿಮಗೆ ಅದ್ರ ಬಗ್ಗೆ ಗೊತ್ತಾಗಿಲ್ಲ.
ಹ್ಞೂ
ಇನ್ನು ಮುಂದೆ ಏನೈತಲ್ಲ ಪದ್ಧತಿ ಸರಿ ಹೇಳ್ಕೊಡ್ತಾರೆ ಸ್ಟಾರ್ಟಿಂಗಿಂದ. ನೀವು ಹುಳಕ್ಕೆ ಹೋಗೋದು ಅವಶ್ಯ ಇಲ್ಲ, ಕೆಮಿಕಲ್ ನೀವು ಹೋಗೋ ಅವಶ್ಯ ಇಲ್ಲ, ನಮ್ಮಲ್ಲೇ ಕಂಟ್ರೋಲ್ ಮಾಡ್ಬೋದು.
ಹಾಂ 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 ಬೀಜಕ ಹೆಚ್ಚಿ ಬಿಡುದನ್ರಿ?
ಹೌದೌದು, ಬೀಜ ಕಚ್ಚೋದು ಪ್ಲಸ್ ಮೇಲೆ ಸ್ಪ್ರೇ ಮಾಡ್ತಿರಲ್ಲ ನೀವು, ಅಂಗಡಿ ಎಣ್ಣೆ ಹೊಡಿತಿರಲ್ಲ, ಅದ್ರ ಬದ್ಲಿ
ನಾವು ಸ್ಪ್ರೇ ಮಾಡೋಕ್ಕಾದ್ರೂ ನಮ್ಮ ಅದಾವ ಸರ್. ಏನಿಲ್ಲ, ನಾವು
ಹಾಂ
ನಮ್ಮವು ಅದಾವು.
ಇದೇ ಫಸ್ಟ್
ಕ ಈ ಕೀಡಿಗೆ ಎಣ್ಣೆ ಹೊಡಿತೀವಲ್ಲ, ಮತ್ತೆ ಹೊಡಿದ
ಹಾಂ
ಹೌದು, ನಮ್ಮಲ್ಲೇ ಅದಾವು.
ನಾ ಬಿತ್ತುವಾಗ ಹೆಚ್ಚಿ ಬಿಟ್ರೆ ಕೀಡಿಗೆ ಎಣ್ಣೆ ಹೊಡಿಲ್ಲ ಅಂತ ಐತೆ ನಾನು.
ನಮ್ದು ಐತೆ ಸರ್ ಫಸ್ಟ್.
ಅದಿದೆ ಅದಿದೆ ಅದಕ್ಕೆ ಹೇಳ್ತಾನೆ, ಅದು ಇದೆ.
ಅದು ಕೊಟ್ಟು ಬಿಡ್ರಿ ನಮ್ಗೆ.
ಜೊತೆಗೆ ಈಗ ರೋಗ, ನೀವು ಸಿಡಿ ರೋಗ ಇದೆಯಲ್ಲ, ಹಾ
ಯಾಕಂದ್ರೆ ಈಗ ನಾ ಟ್ಯಾಕ್ಟರ್ಲೆ ಹೊಡ್ಸೀನಿ ರೀ, ಇಲ್ಲೇ ಎಲ್ಲೇ ಹದೈತಿ ಈಗ ಅದು ಗಾಲಿ.
ಹಾ ಸಿಡಿ ಸಿಡಿ ರೋಗ ಇದೆ ಅಲ್ಲ ಸರ,
ಈ ಇವ್ರು ಇವ್ರು ನಿಂತಿದ್ದ ನೋಡ್ರಿ ಗರಿ.
ಅಲ್ಲ ಸಿಡಿ ರೋಗ ಅದು ಗೊತ್ತಾಗತ್ತೆ.
ಈಗ ನಿಮ್ದು ಒತ್ತಿ ಬೆಳಿತೈತಲ್ರಿ ಹಿಂಗ, ಇಲ್ಲಿ ತೋರಿಸ್ತೀನಿ ಬರ್ರಿ ಇಲ್ಲಿ.
ಹಾ ಹಾ ಹ್ಮ್
ಅದು ಗಾಡಿ ಗಾಲಿ ಇದ್ರ ಮ್ಯಾಗ ಹಾದ್ ಬಿಡ್ತೈತ್ರಿ ಎಣ್ಣೆ ಹೊಡಿಯುವಾಗ.
ಹ್ಮ್ ಹಾ ಹಾ
ಮೊದ್ಲ ನೀವು ಇಲ್ಲಿ ಐತಿ ನೋಡಿ, ಈಗ ಇದು ಹೊಡೆದಿದ್ದು ಹಾದಿಲ್ಲ, ಇದು ಈಗ ಹಾದಿಲ್ಲ ಆಯ್ತು ಅನ್ನಂದ್ರ ಕಡ್ಲಿ ಅಲ್ಲಿ ಒಣಗಿ ಬಿಡ್ತೈತ್ರಿ.
ಕಟ್ಟ ಕಟ್ಟ ಬಿಡ್ತತಿ ಅಂತ ನೀವು. ಹ್ಮ್ ಹ್ಮ್ ಹಾ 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 ಹೌದೌದು, ಅದು ಈ ಗಾಲಿ ಬಿತ್ತು ಅಂದ್ರೆ ಗಾಲಿಗೆ ತಡೆಯಲ್ಲ.
ಅದು ಮೊದ್ಲ ಕೊ ಇಲ್ಲಿ ಐತಿ ನೋಡಿ, ಇದು ಗಾಲಿ ಹೊಡೆದಿದ್ದ ರೀ, ಗಾಲಿದ ಈ ಟೊಂಗ್ಲಿ ಒಣಕೊಂತ ಹೋಗಿ ಬಿಡ್ತೈತಿ.
ಹ್ಮ್ ಹಾ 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 ಹ್ಮ್ ಆಮೇಲೆ ಸರ್ ಸಿಡಿ ರೋಗದ ಇದೆಯಲ್ಲ, ನೀವು ಹೇಳ್ತಾ ಇದ್ರಿ ಗಿಡ ವಿಲ್ಟ್ ಬರ್ತೈತಲ್ಲ, ಒಣಗ್ತೈತಲ್ಲ, ಅದಕ್ಕೂ ಸಹ ಸಂಬಂಧಪಟ್ಟಂಗ ಮಣ್ಣಿಗೆ ಸೇರ್ಸೋದಿದೆ ನಮ್ದು.
ಹಾ ಹಾ ಇಲ್ಲಿ ಅದ ನೋಡ್ರಿ. ಹಾ
ಮಣ್ಣಿಗೆ ಭೂಮಿಗೆನೆ ಹಾಕಿಬಿಡ್ಬೇಕು, ಅದ್ರೆಲ್ಲ ಇದೆ.
ಹರ್ಗುವಾಗ.
ಅಲ್ಲ ಅಲ್ರಿ, ಬಿತ್ತುವಾಗ ಸ್ಟಾರ್ಟಿಂಗ್ ಒಳಗೆ.
ಹಾ ಅದಿದೆ ಸ್ಟಾರ್ಟಿಂಗ್ ಬಿತ್ತಬೇಕಾರ ಮಣ್ಣಿಗೆ ಕೊಟ್ಬಿಡ್ಬೇಕು, ಅವೆಲ್ಲ ಇದಾವೆ.
ಹಾ
ಅವ್ನ ಟೈಮ್ ಸರಿ ಹೇಳ್ಕೊಡ್ತೀನಿ ಸರ್. ಈಗ ರೆಡ್ಡಿ ಸರ್, ತಾವು ಈ ಭಾಗದಲ್ಲಿ ರೈತರಿಗೆ ಫಸ್ಟ್ ಬಳಸ್ತಾ ಇದ್ರಿ, ಮೊದಲು ನೀವು ತಂದು ಬಳಸಿದ್ರಿ, ಆಮೇಲೆ ನಿಮ್ಮನ್ನ ನೋಡಿ ಎಲ್ಲ ಸುತ್ತಮುತ್ತ ರೈತರು ಸ್ಟಾರ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಟೋಟಲಿ ರೈತರಿಗೆ ಏನಾಗಿ ಇಂಟ್ರೆಸ್ಟ್ ಪಡ್ತಾರೆ? ಈಗ ಗೊಬ್ಬರ ಹಾಕ್ಲಿಕ್ಕೆ ನೀವು ಬೆಳೆ ಹಾಕತ್ತೀರಿ ಆಲ್ರೆಡಿ.
ನಮ್ಗೆ ಖರ್ಚು ಕಮ್ಮಿ ಆಕೈತ್ರಿ, ಖರ್ಚು ಕಮ್ಮಿ ಆಕೈತಿ, ಪೀಕ್ ಹೆಚ್ಚಿಗೆ ಬರ್ತೈತಿ.
ಹಾ ಇದು ಅಲ್ಲ, ನೀವು ಹೇಳ್ತಿರೋದು ಈಗ ಪ್ರೂವ್ ಮಾಡ್ಕೊಂಡೆ ಹೇಳ್ತಾ ಇದ್ರಿ ಆಲ್ರೆಡಿ ನೀವು ಅನುಭವಿಸಿ.
ಹೌದು ಹೌದು ಹೌದು. ಹೋದ ವರ್ಷ ಇದ ಈ ಗಿಡದ ಮಟ್ಟ ನೂರು ಎಮ್ ಎಲ್ ಹಾಕಲ್ ಎರಡು ನೂರು ಎಮ್ ಎಲ್ ಹಾಕಿ ಕಲ್ಸಿದ್ರಿ.
ಹಾ ಹಾ
ಕಲ್ಸಿದ್ದ ಇದು ಈ ನೀವು ಇಷ್ಟು ಹತ್ರ ಇತ್ರಿ ಇದ ಕಡ್ಲೆ.
ಹ್ಞೂ ರೀ. ಹಾ ಕಡ್ಲೆ. ಓಹೋ ಹೋ ಹಾ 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 ಹೌದಾ?
ಇನ್ನೂ ಒಂದು ಸ್ವಲ್ಪ ಕಡಿಮೆ ಐತಿ ಇದು ಈ ವರ್ಷ ಬೆಳಿ, ಇನ್ನೂ ಬೆಳಿತೈತ್ರಿ ಮತ್ತಿದು. ಹಾಂ
ಹಾಂ, ಬೆಳವಣಿಗೆ ಮಕ್ಕನ ಐತ್ ಬಿಡ್ರಿ ಇನ್ನು.
ಹಾಂ, ಬೆಳವಣಿಗೆ
ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ ಹ್ಞೂ
ಅನ್ನ ಸರ್, ಇನ್ನೂ ಬೆಳವಣಿಗೆ ಐತ್ರಿ.
ಆದ್ರೆ ಹೋದ ವರ್ಷ ನಮಗೆ ಪ್ರಯೋಗ ಮಾಡಿದ್ವಿ, ಈ ಗಿಡಕ್ಕೆ ಹಚ್ಚಿ ಉಳ್ದದ್ದು ಮತ್ತೆ ಗೊಬ್ಬರ ಹಾಕಿ ನಿಮ್ಮ ಎಣ್ಣಿನ ಹಾಕಿ ಬಿತ್ತಿದ್ವಿ.
ಹಾಂ ಹ್ಞೂ ರೀ. ಹಾಂ ಹ್ಞೂ ರೀ.
ಇತ್ತಾಗಿದ್ನು ಹಂಗೆ ಬಿತ್ತಿದ್ವಿ, ಪೂರಾ ಹಿಂಗೆ ಹಿಂಗೆ ಬಿತ್ತಿದ್ವಿ ಇದನ್ನ ಈ ಪಟ್ಟಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಅದು ಅದು ಇಲ್ಲಿ ಅಷ್ಟ ನೋಡೋಣ ಅಂತ ಡಬಲ್ ಹಾಕಿ ಬಿತ್ತಿದ್ವಲ್ಲ, ಇದು ಡಬಲ್ ಪೀಕ ಬಂತು.
ಹಾಂ ಓಹೋ, ಇಳುವರಿ ಅದಕ್ಕೂ ಜಾಸ್ತಿ ಆಯ್ತು ನಿಮಗೆ.
ಹಾ
ಅಂದ್ರೆ ಈಗ ಔಷಧಿಗಳು ಎಷ್ಟು ಪ್ರಮಾಣದ ಬಳಸ್ತೇವೆ ಅನ್ನೋದ್ರ ಮೇಲೆ ಅದು.
ಈಗ ಇದಕ್ಕೆ ನಾ ಎಷ್ಟು ಕಳ್ದೀನಿ ಅಂದ್ರೆ ನಾಲ್ಕು ಲೀಟ್ರ್ನ್ಯಾಗ ಮುಗ್ದೈತಿ ಇದು ಈಗ.
ಹಾಂ
ಈ ಈ ಈ ಕಡ್ಲೆ ಅಷ್ಟ, ಅದನ್ನ ಬಿಟ್ಟು ಅದಕ್ಕೆ ಎರಡು ಲೀಟ್ರ್ ಆರು, ಅಲ್ಲಿ ಒಂದು ಲೀಟ್ರ್ ಏಳು ಲೀಟ್ರ್ ಬಳಸಿ.
ಎಷ್ಟು ಎಕರೆ ರೀ? ಹದಿನಾರು ಎಕರೆ. ಹಾಂ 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 ಹಾಂ
ಅಂದ್ರೆ ಏಳು ಚೀಲ್ಗ ಗೊಬ್ರದ್ದು ಹೋತ್ರೆ ಹದಿನಾಲ್ಕು ಚೀಲ ಗೊಬ್ಬರ ಹಾಕಿದ್ರೆ ಇಷ್ಟು ಬೆಳೆ ಬರೋದಿಲ್ಲ.
ಏಳು ಲೀಟ್ರ್ ಏಳು ಲೀಟ್ರ್ ಎಷ್ಟು ಒಳಗೆ
ಬರಲ್ಲ. ಈಗ ಬೇರೆ ರೈತರಿಗೆ ಪಾಪ ಮಾಡ್ಯಾರಲ್ಲ, ಇಲ್ಲಿ ಪಕ್ಕದವ್ರು ಮಾಡ್ಯಾರಲ್ಲ ನಿಮಗೆ, ಈಗ ಬಂದ್ರು ಅವರು ಬೆಳೆ ಬರುವಲ್ವು.
ಹಾ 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 ಮತ್ತಿದು ನಮ್ದು ಕೂರ್ಗಿ ಇಂಬ್ರಿ ಇದು ಸಾಲ್ ಕುಡೈತಿಲ್ರಿ, ಅದು ಹದಿನಾಲ್ಕು ಇಂಚ, ನಮ್ದು ಹದಿನಾರು ಇಂಚ್ ಇದು.
ಹಾಂ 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 ಸಾಲು ಸಾಲು ಕೂಡಿ ಹೋಗೈತೆ ನಿಮ್ದು. ಹಾಂ ಹದಿನಾರು ಇಂಚು ಹದಿನಾರು ಇಂಚು ಆದ್ರೂ ಸಹಿತ ಸಾಲು
ಹಾಂ
ಅದಕ್ಕೆ ಅಗಲ
ಕೂಡಿ ಹೋಗೈತೆ.
ಆಗಲ್
ಜಾಸ್ತಿ ಐತಿ ಸರ್ ಇದು.
ಇದು ಎಷ್ಟು ತಿಂಗಳು ಸರ್ ಬೆಳೆ ಇದು?
ಜಾಸ್ತಿ ಇಡ್ತೀವಿ ನಾವು. ಇದು ಎರಡು ತಿಂಗಳು ರೀ, ಎರಡು ತಿಂಗಳ ಎಂಟು ದಿವಸ ಆತ
ಎರಡು ತಿಂಗಳು ಬೆಳೆ ಇದು ಸರ್. ಈಗ ಅಂದಾಜು ಎಂಟರಿಂದ ಹತ್ತು ಕ್ವಿಂಟಲ್ ಬರುತ್ತೆ ಅನ್ಸುತ್ತಾ ನಿಮಗೆ?
ಪಕ್ಕ.
ಬರುತ್ತೆ?
ಹತ್ತು ಬರ್ಬೇಕ್ರಿ.
ಹಾಂ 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 ಓಹೋ
ಹನ್ನೊಂದು ಬಂದೈತಿ ಹೋದ ವರ್ಷ. ಅಂದ್ರೆ ಎರಡು ಸರ ಮಳೆ ಆಗೈತ್ರಿ
ಅದೇ ಅದನ್ನ ಬಳಸಿದ್ದ ಸರ್ ಈಗ.
ಓಹೋ ಹಾಂ ಹಾಂ
ನಡುಕ. ಒಂದು ತಿಂಗಳಿಗೆ ಬಿತ್ತಿನ ಮಳೆ ಆತಂದ್ರೆ ಹೆಚ್ಚು ಬರ್ತರಿ ಇಳುವರಿ.
ಸ್ವಲ್ಪ ಹೆಚ್ಚಿಗೆ ಆಗುತ್ತೆ ಇಳುವರಿ ಅದ್ರ.
ಇಲ್ಲ ಅಂದ್ರೆ ನೀರು ಹಚ್ತೀನಿ ರೀ ನಾ, ಅಲ್ಲಿ ಕೆರೆ ಐತಿ, ಇಷ್ಟು ಹೊಲಕ ಆಕೈತಿ.
ಹಾಂ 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 ಓಹೋ ಹಾಂ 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 ಹಿಂಗೆ ಗುಂಡಿ ಟೈಪ್ ಮಾಡ್ಕೊಂಡಿರಿ.
ಈ ಗಿಡ ಇರೋ ಕೆರಿನ ರೀ ಅದು ಅಲ್ಲೇ. ಹಾಂ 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 ಅದನ್ನ ಮೊದ್ಲಾದ್ರೂ ಹಚ್ತಿದ್ದೆ ಆ ಗೊಬ್ಬರ ಬಿತ್ತುವಾಗ.
ಹ್ಞೂ ಸರ್, ಈಗ ತಾವು ಇಷ್ಟು ತನಕ ಹೇಳಿದ್ರಲ್ಲ, ತಾವು ಈಗ ತಾವು ಅನುಭವಿಸಿದ್ದನ್ನ ಹೇಳಿರಿ, ನಾವು ಆಲ್ರೆಡಿ ಮಾಡ್ತಿರೋದು, ನಾವು ಸಕ್ಸಸ್ ಆಗಿದ್ದನ್ನ ನಿಮ್ಗೆ ಹೇಳಾಕತ್ತೀರಿ.
ಹ್ಞೂ
ಜೊತೆಗೆ ನಾಲ್ಕಾರು ಜನ ಈಗ ರೈತರು ನಿಮ್ಮ ಭಾಗದಲ್ಲಿ ಇರೋಂಥ ರೈತರಿಗೆ ಉದಾಹರಣೆ ಇದು ಯಾವ ಊರು ಸರ್ ಇದು?
ಹ್ಞೂ ಬಿಂಕದ ಕಟ್ಟಿ.
ಬಿಂಕದ ಕಟ್ಟಿ.
ಬಿಂಕದ ಕಟ್ಟಿ. ಈಗ ಗದಗ ಹತ್ರ ಬಿಂಕದ ಪಟ್ಟಿ. ಈ ಬಿಂಕದ ಕಟ್ಟಿ ಒಳಗಿರುವಂತ ನಿಮ್ಮ ರೆಡ್ಡಿ ಸರ್ ಏನ್ ಬಳಸಿದಾರೋ ಈ ವಿಚಾರನ ತಾವು ತಮ್ಮ ನಂಬರನ್ನು ಕೊಟ್ರೆ ನಮ್ಮ ರೈತರು ಈ ಭಾಗದಾಗಿರೋಂಥ ರೈತರು ಅನೇಕ ಜನ ರೈತರು ಕೇಳಿ ನಿಮ್ಮ ಹತ್ರ ಉತ್ಪನ್ನಗಳು ತಗೋಬಹುದು.
ಹ್ಮ್
ಜೊತೆಗೆ ನಮ್ಮ ಷಣ್ಮುಖ ಅವರು ಇರ್ತಾರೆ, ಆ ಮೆಡಿಸಿನ್ ಇಲ್ಲೇ ಸಿಗಂಗಾತು ಅಂದ್ರೆ ನೀವ್ ಹೆಂಗ್ ಅನುಕೂಲ ಮಾಡ್ಕೊಂಡ್ರೆ ಬೇರೆ ರೈತರು ಅನುಕೂಲ ಮಾಡ್ಕೋಬಹುದು ಅನ್ನೋ ಉದ್ದೇಶಕ್ಕೆ.
ಹ್ಮ್ ಮತ್ತೆ ಈಗ ಊರಾಗ ಚಲೋ ಮಾಡೀವ್ರಿ ನಾವು.
ಹಾ ಹಾ ಹಾ
ಹತ್ತು ಮಂದಿ ಚಲೋ ಆಗ್ಯಾರ ಈ ವರ್ಷ. ಹೋದ ವರ್ಷ ಇಬ್ಬರ ಇದ್ವಿ.
ಓಹೋ, ಈ ವರ್ಷ. ಹಾ
ನಾನು ಅಲ್ಲಿ ಹೊಲ ದಾರ್ಯಾ ತೋರಿಸ್ತೇನೆ ರೀ, ಅವ್ರ ಇಬ್ಬರ ಹಾಕಿದ್ವಿ.
ಹ್ಞೂ ರೀ. ಹಾ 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 ಹಾ
ಚಲೋ ಹುಡುಗ ತೊಗೊಂಬಂದು ಇವ್ರ ಕಡೆ ಯಾವಾಗ ಅದು ಚಲೋ ಆತ್ ನೋಡ.
ಹಾ
ಈಗ ನಮಗ ನಮ್ಮ ಅಗ್ದಿ ಹತ್ಯೆ ಇದ್ದಾರ ಹೇಳಾಕತ್ತಿದ್ವಿ, ಸಸ್ತದ್ದಾಕತಿ ಗೊಬ್ಬರ ಯಾಕೆ ಹಾಕ್ತಿದಿ, ಇದನ್ನ ಲಿಕ್ವಿಡ್ ಬಳಸ ಅಂತೇಳಿ ಈ ಎಣ್ಣೆ ಬೆಳ್ಸಾಕತ್ತೀವಿ.
ಹಾ ಹಾ ಭೂಮಿಗೆ ಚಲೋ. ಹಾ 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 ಹಾ
ಈ ವರ್ಷ ಒಂದು ಹತ್ತು ಹನ್ನೆರಡು ಮಂದಿ ಹಾಕ್ಯಾರ ಈ ಸಲ.
ಓಕೆ ಸರ್, ತಮ್ಮದೊಂದು ಸಂಖ್ಯೆ ಹೇಳ್ಬಿಡ್ರಿ, ಮೊಬೈಲ್ ನಂಬರ್ ಹೇಳ್ರಿ.
ನಮ್ದನ್ರಿ nine six two zero six double nine ರೀ five four seven seven
ಹಾಂ, nine six two zero six double nine five four seven. ಇನ್ನೊಂದು ಇನ್ನೊಂದು ಸಲ ಹೇಳ್ಬಿಡ್ರಿ.
nine six ರೀ two zero six double nine five four seven.
Nine six two zero six double nine five four seven. Revanth Reddy ಅವರು ಸರ್, ವಸಂತ ರೆಡ್ಡಿ ಅವರು.
ಹ್ಞೂ ವಸಂತ ರೆಡ್ಡಿ. ಹಾಂ,
ಸರ್, ಈಗ ನಮ್ಮ ಷಣ್ಮುಖ ಅವರ ತಮಗೂ ಸಹಿತ ನಮಸ್ಕಾರ. ಈಗ ಈ ಒಂದು ಶ್ರಮ ಅಂದ್ರೆ ರೈತರು ಇವತ್ತು ಖುಷಿ ಪಟ್ಟು ನಿಮ್ಮ ಹತ್ರ ಮಾತಾಡ್ತಿದಾರೆ. ಯಾಕೆಂದ್ರೆ ದೂರ ಹೋಗಿ ತರ್ತಿದ್ವಿ ಸರ್ ನಾವು, ಇಲ್ಲೇ ನಮಗೆ ಸಿಗಂಗಾತು, ಜೊತೆಗೆ ಅವ್ರು ಬಂದು ನಮ್ಗೆ ಏನ್ ಬೇಕೋ ಎಲ್ಲ ಹೇಳ್ಕೊಡ್ತಾರೆ, ಪ್ರತಿಯೊಂದು ಕೊಡ್ತಾರೆ ಅನ್ನೋ ಉದ್ದೇಶಕ್ಕೆ
ಹೌದು ಸರ್, ಭಾಳ ಖುಷಿ ಅದ ಸರ್.
ಏ ವಾರಕ್ಕೊಮ್ಮೆ ಬರ್ತಾರೆ ರೀ.
ಹಾ ಆ ವಿಷಯದಲ್ಲಿ ಬಹಳ ಒಂದು ಫೇತ್ ಇಟ್ಕೊಂಡು ನಿಮ್ಮ ಹತ್ರ ಮಾತಾಡ್ತಾರೆ. ಸರ್, ಈಗ ನೀವು ಈ ಭಾಗದಲ್ಲಿರುವಂತ ರೈತರು ಸಾಕಷ್ಟು ಜನ ಈಗ ವಿಡಿಯೋ ನೋಡ್ತಿರ್ತಾರೆ. ಆಮೇಲೆ ಈಗ ಬೇರೆ ಬೆಳೆಗಳು ಇಲ್ಲಿ ಮೇನ್ ಕ್ರಾಪ್ ಏನದ ಸರ್? ಈಗ
ಕಡ್ಲೆ
ಸದ್ಯ ಹಿಂಗಾರಿ ಒಳಗೆ ಕಡಲೆ ಸರ್, ಕಡಲೆ
ಕಡಲೆ ಜಾಸ್ತಿ ಇದೆ, ಜೊತೆಗೆ ಮೆಣಸಿನ ಗಿಡನೂ ಇಲ್ಲಿ ಎಲ್ಲರೂ ಕಾಣ್ತಾರೆ ನೋಡಿ ಈಗ.
ಮೆಣಸಿನ ಗಿಡ ಐತೆ ಸರ್,
ಹಾ
ಕೊಟ್ಟಿಲ್ಲ
ಅದು ಮುಂಗಾರಿ ಸ್ವಲ್ಪ ಕಮ್ಮಿ ಐತೆ.
ಹಾ ಹಾ
ನಾವು. ಸಣ್ಣ ಬೀಜ ಆಗಿ ನಿಮ್ಮ ಎಣ್ಣೆ ಹತ್ತುದಿಲ್ಲ ಆಗಲೇ ಒಂದು ಹೇಳಿದ್ವಿ.
ಓ ಹೌದ ಹೌದು <laughs> ಹ್ಮ್
ಇನ್ನೊಂದು ಏನರ ಹುಡುಕ್ರಿ, ಏನಾರ ಅಂದ್ರ ಇದು ಇದು ರೀ ಹಗರ್ ಅಂದ್ ಬರ್ತೈತಲ್ಲ ಅದು ಬೆಂಡ್, ಈ ಹುಲಿ ಬೆಂಡ್ ಅಂತೀವಿ.
ಹಾಂ ಹಾಂ
ಹಾನ್ ರೀ.
ಹುಲಿ ಬೆಂಡಿಂದ ಗುಳಿಗೆ ಬರ್ತೈತಿ ನೋಡ, ಈ ಗಾಡಿ ಡೂಮ್ನ್ಯಾಗ ಅಲ್ಲಿ ಇಲ್ಲಿ ಹಾಕಿರ್ತಾರ.
ಹಾ
ಹಂಗ ಅದು ದುಂಡನ್ ಜೋಳದ ಕಾಳು ನೆಟ್ ಬಂತಂದ್ರ ಅದನ್ನ ಕಲಿಸಿ ಹಿಂದ ಹಾಕ್ಬಿಡ್ತೀವಿ ಗೊಬ್ಬರ ಡಬ್ಬ್ಯಾಗ.
ಓ ಹಂಗ ಅನುಕೂಲ
ಅಲ್ಲ, ನಮ್ದು ಪ್ರೋಮ್
ಅನ್ಯ
ಆಕತೆ ಅಂತ. ಹಾ
ಬಂದದ ಸರ್ ಈಗ.
ಕುಸಿಗ್ ಹೆಚ್ಚಿದ್ನ್ಯಾನ
ಪ್ರೋಮ್ ಇದೆ ನಿಮಗೆ? ಇಲ್ಲ ಇಲ್ಲ, ನಿಮಗೆ ಗೊಬ್ಬರ ಇದಾವೆ ನಮ್ಮಲ್ಲಿ ಆಲ್ರೆಡಿ ಈಗ.
ಆ ಸಿಸ್ಟಮ್ ಒಳಗೆ ಪ್ರೋಮ್ ಬಂದೈತೆ ನಮ್ಗೆ. ಹಾಂ, ಪ್ರೋಮ್ ಬಂದೈತೆ ನಮ್ದು.
ಗೊಬ್ಬರ ಕೊಡ್ಬರ್ರಿ ನಮ್ಗ.
ಹಾ
ಇದ ಎಷ್ಟಿನ ನಾವು ಒರೆಸ್ಕೊಂತೀವಿ, ಅದಕ್ಕೆ ಹಚ್ತೀವಿ,
ಹಾಂ ಹಾಂ, ಹಂಗೆ ಬೀಜ ಕೆತ್ತಾಗ.
ಹಾ ಬೀಜ ಬೀಜಕ್ಕೆ ಹೆಚ್ಚಾಗ್ತವೆ ಅನ್ನೋ ಉದ್ದೇಶಕ್ಕೆ ಹೇಳ್ತಾರೆ.
ಬೀಜಕ್ಕೆ ಹಚ್ತೀವಲ್ಲ. ಪ್ಲಸ್
ಸರಿ ಸರ್,
ಹಾಂ,
ಇನ್ನೊಂದು ಎದಕ್ಕಾರ ಹಚ್
ಮುಂದಿನ ನಾನು ರೆಡಿ ಮಾಡ್ಕೊಡ್ತೀನಿ.
ಮಾಡ್ಕೊಡ್ತೀವಿ.
ಹತ್ಕೊಳ್ಳುವಂತ ವಸ್ತು ಮತ್ತು ಗೊ ಇದ್ರಾಗ ಇಳಿಬೇಕು ಕುರ್ಗ್ಯಾಗ ನಮ್ಗೆ.
ಷಣ್ಮುಖ ಅವರ, ಈಗ ರೈತರು ಇಲ್ಲಿ ಷಣ್ಮುಖ ಅವರ ಈ ಭಾಗದಾಗಿರುವಂಥ ರೈತರು ಅನೇಕ ಜನ ನಿಮ್ಮ ನಂಬರ್ ಕೇಳ್ತಾರೆ. ಪ್ಲಸ್ ಇಲ್ಲಿ ಸ್ಟಾಕ್ ಪಾಯಿಂಟ್ ಸಹಿತ ತಗೊಂಡಿರೋದ್ರಿಂದ ಜೊತೆಗೆ ಗ್ರೀನ್ ಪ್ಲಾನೆಟ್ ಇರುತ್ತೆ ಎಲ್ಲ ಉತ್ಪನ್ನಗಳು ನಿಮ್ಮ ಹತ್ರ ಸ್ಟಾಕ್ ಇದಾವೆ.
ಅದಾವ ಸರ್, ಅದು
ಈಗ ಪೆಸ್ಟೋೈಟ್ ಇರ್ಬೋದು, ನೀಮ್ ಇರ್ಬೋದು, ಜೊತೆಗೆ ಆರ್ಗೋಮೈಟ್, ವೈರಸ್ ಅಲ್ಲೂ ಏನ್ ಬೇಕು ಪ್ರಾಡಕ್ಟ್ ಎಲ್ಲ ಪ್ರಾಡಕ್ಟ್ ನಿಮ್ಮ ಹತ್ರ ಇದೆ.
ಪ್ರತಿಯೊಂದು ಎಲ್ಲ ಗ್ರೀನ್ ಪ್ಲಾಂಟ್ ಎಲ್ಲ ಪ್ರಾಡಕ್ಟು ಸಿಗ್ತಾವೆ ಸರ್,
ಜೊತೆಗೆ ಗೊಬ್ಬರಗಳು ಬೇಕಂದ್ರೆ ಗೊಬ್ಬರ ಸಿಗ್ತವೆ.
ಸಿಗ್ತಾವೆ ಸರ್.
ಈಗ ರೈತರು ಬೇರೆ ರಾಸಾಯನಿಕ ಗೊಬ್ಬರಗಳೆಲ್ಲ ಹಾಕೋ ಬದಲಾಗಿ ನಮ್ಮಲ್ಲಿ ಆರ್ಗ್ಯಾನಿಕ್ ಗೊಬ್ಬರಗಳನ್ನೇ ಕೊಡ್ಬೋದು ನೀವು.
ಈಗ ಅಲ್ಲಿ ಜಾಸ್ತಿ ಜನ ಬಳಸಕತ್ತಾರ ಸರ್ ಈಗ.
ಹೌದಾ ಸರ್? ಈ ಕಬ್ಬಿಗೂ ಕೊಟ್ಟಿದ್ರಿ ಸಾಕಷ್ಟು ಈ ಭಾಗದಾಗ.
ಕೊಟ್ಟಿವಿ
ಜೊತೆಗೆ ಈಗ ನೀವು ಅಂದ್ರೆ ನೀರಾವರಿ ಏರಿಯಾದಲ್ಲಿ ಇರುವಂತ ಕಬ್ಬಿಗೆ ಕೊಟ್ಟಿದ್ರಿ. ಈ ಭಾಗದಲ್ಲಿ ಈಗ ಕಡ್ಲಿಗೆ ಅಲ್ಲೆಲ್ಲೇ ಕೆಲವರು ಬಳಸ್ಯಾರ ಅಂತಾನೆ ಹೇಳಿರಿ.
ಕಡ್ಲಿ ಅಂತ ಸರ್, ಒಣ ಬೇಸಾಯಕ್ಕೆಲ್ಲ ಇವನ್ ಕೊಟ್ಟಿವಿ, ಕಡ್ಲಿ ಹೆಸರು ಇವಕ್ಕೆಲ್ಲ ಮಾಡಿವಿ
ಹ್ಮ್ ಹೆಸರಿಗೆ ಕೊಟ್ರಿ,
ಹಾ ಸರ್, ಅದ್ರ ರಿಪೋರ್ಟ್ ಹೇಗೆಲ್ಲ ಏನ್ ಅನ್ಸುತ್ತೆ?
ಅಲ್ಲ ಸರ್. ಈ ರೈತರಿಗೆ ನಿಮ್ಮಿದ್ರಿಗೆ ಅದಾರಲ್ಲ, ಎಲ್ಲರೂ ಸಂತೃಪ್ತ ರೈತರು ಅದಾರ ಸರ್,
ಹಾ
ಹೆಸರು ಚಲೋ ಆಗ್ಯಾವ.
ಹೆಸರು ಚೆನ್ನಾಗಿದೆ.
ಚಲೋ ಆಗ್ಯಾವ sir.
ಹಾ.
ಹಾ ಷಣ್ಮುಖ ಅವರು ತಮ್ಮದೊಂದು ಸಂಪರ್ಕ ಸಂಖ್ಯೆ ಹೇಳ್ಬಿಡ್ರಿ.
Nine four eight one zero one three two four nine.
Nine four eight one zero one three two four nine. Shanmukhappa Hanchinal.
ಸರ್, ಈಗ ಗದಗದ ಭಾಗದ ಮಿನಿ ಹೌಸ್ ನಿಮ್ದು ಈ ವಿಡಿಯೋದಲ್ಲೇ ನಾನು ಡಿಸ್ಕ್ರಿಪ್ಷನ್ ನಂಬರ್ ಹಾಕಿರ್ತೇನೆ ಮತ್ತು ಸ್ಕ್ರೀನ್ ಮೇಲೆ ಬರಂಗು ಮಾಡಿರ್ತೇನೆ. ನಮ್ಮ ಭಾಗ ನಮ್ಮ ರೈತರು ಯಾರಾದ್ರೂ ಇರಲಿ, ಒಟ್ಟು ಉತ್ತರ ಕರ್ನಾಟಕ ಇರಲಿ, ಮಧ್ಯ ಕರ್ನಾಟಕ ಇರಲಿ, ಯಾವ ಭಾಗದಾಗ ಇರಲಿ, ರೈತರು ಸಂಬಂಧಪಟ್ಟಂಗೆ ಏನಾದ್ರು ಸಮಸ್ಯೆಗಳಿದ್ರೆ ಸೊಲ್ಯೂಷನ್ ಕೊಡ್ತಾ, ಗೈಡೆನ್ಸ್ ಕೊಡ್ತಾ, ಜೊತೆಗೆ ಈ ನಿಮ್ಮ ಸೇವೆ ಹೀಗೆ ಮುಂದುವರಲಿ. ಜೊತೆಗೆ ಇವತ್ತು ರೈತರು ನಿಮ್ಗೆ ಆಶೀರ್ವಾದ ಮಾಡಿದ್ರೆ ಏನ್ ಹೇಳಿದ್ರು ಅವರು, ನಾನೀಗ ಬರೀ ನಾಲ್ಕು ಲೀಟರ್ ಔಷಧಿ ಒಳಗೆ ಇದನ್ನೆಲ್ಲ ಮಾಡೇನ್ರಿ ಅಂತ ಹೇಳಿ.
ಹ್ಮ್ ಇದಕ್ ನಾಲ್ಕು ಲೀಟ್ರ್ ಹೋಗೈತಿ.
ಅಂದ್ರೆ ಕಡಿಮೆ ಖರ್ಚು ಆಯ್ತು, ಬೆಳೆನೂ ಚೆನ್ನಾಗಿ ಸಿಕ್ತು, ಜೊತೆ ಕೆಮಿಕಲ್ ಗೊಬ್ಬರ ಹಾಕ್ತಾ ಇರೋದು ಬೆಳೆ ನೋಡಿದ್ರೆ ಅದ್ರ ಇದ್ರ ಅರ್ಧ ಬರುತ್ತೆ, ಇವ್ರದ್ದು ಡಬಲ್ ಬರ್ತಾ ಇದೆ. ಈ ರೀತಿ ಆದಾಗ ಎಲ್ಲಾ ಕ್ರಾಪ್ಗಳಿಗೂ ರೈತರು ಇದನ್ನ ಬಳಸಲಿ ಅಂತ ಹೇಳ್ತಾ, ಆ, ತಾವು ದೂರದಿಂದ ಕರ್ಕೊಂಬಂದು ತಮ್ಮ ತೋಟ ತೋರಿಸಿ, ಜಮೀನನ್ನು ನೋಡಿ ತೋರಿಸಿ ಎಲ್ಲ ಖುಷಿಯಿಂದ ಮಾತಾಡಿದ್ರಿ. ಆ, ಜೊತೆಗೆ ತಮ್ಮ ನಮ್ಮ ಜೊತೆಗೆ ನೀವು ಸಹಿತ ಬೆಳಗಿಂದ ಬಂದು ಈ ಒಂದು ಟೈಮಿಗೆ ನಾವು ವಿಡಿಯೋ ಮಾಡಕ್ಕೆ ಒಂದು ಸಹಕಾರ ಕೊಟ್ಟಿದ್ರಿ. ಜೊತೆಗೆ ನಿಮ್ಮ ಸೇವೆ ಇದೇ ರೀತಿ ಮುಂದುವರಲಿ. ಜೊತೆಗೆ ಇಲ್ಲಿ ಇನ್ನೂ ಸಿಡಿದ ಸಮಸ್ಯೆ ಇದೆಯಲ್ಲ, ಸಿಡಿಗೆ ಸಮಸ್ಯೆ ರೈತರ ಜೊತೆಗೆ ಇನ್ನೊಂದು ಸ್ವಲ್ಪ ಡಿಸ್ಕಸ್ ವಿಚಾರಗಳನ್ನು ಮಾಡೋಣ.
Yes sir.
ಮಣ್ಣಿಗೆ ಸೇರಿಸ್ಕೊಡೋ ಮೂಲಕ ಮುಂದಿನ ವರ್ಷದಲ್ಲೇ ಈ ಸಿಡಿ ರೋಗ ಮತ್ತೆ ಇರಬಾರ್ದು, ಅದು ಆ ರೀತಿಯಲ್ಲೇ ರೆಡಿ ಮಾಡ್ಬೋದು ಪ್ಲಾಟನ್ನ. ಅದ್ರ ಬಗ್ಗೆ ಅವ್ರಿಗೆ ಗೊತ್ತಿಲ್ಲ.
ಈ ಎಸ್ ಟಿ ಆಗನ ಐತ್ರಿ ಅದ ಕಮ್ಮಿ ಬರ್ತೈತ್ರಿ.
ಹೌದು, ಬೀಜೋಪಚಾರ. ಹಾ
ಎಸ್ ಟಿ ಗೊಬ್ಬರ ಕಲಿಸಿದ ಹೊಲ್ದಾಗನ ಸಿಡಿ ಬಂದಿದ್ದು ಅಲ್ಲೊಂದ್ ಅಲ್ಲೊಂದ್ ಅದಾವು.
ಹಾ ಹಾ
ಅವು ಬೀಜದೊಳಗ ಶಕ್ತಿ ಇರ್ತಲ್ರಿ, ಸಣ್ಣ ಬೀಜ ಇರ್ತೈತಿ, ಹುಟ್ಟಿ ಇದು ಸಾಯ್ತೈತ್ರಿ ಅದ.
ಹಾ ಆ ಥರ ಸಾಯ್ತವೆ. ಹಾ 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 ಹಾ
ಆದ್ರ ಎಸ್ ಟಿ ಹಾಕಲ್ದ ಹೊಲ್ದಾಗ ವರ್ಷ ನಾವು ಕಡ್ಲೆ ಕಾಯಂ ಎಂಟು ವರ್ಷ ಆತ, ಇನ್ನೂ ಜಾಸ್ತಿ ಇರ್ತಿತ್ತು.
ಓ, ಇನ್ನೂ ಜಾಸ್ತಿ ಇರ್ತೈತಿ. ಓಕೆ ಓಕೆ
ಇದಕ್ ಸಿಡಿ ಬರೋದು ಕಮ್ಮಿ
ಎಸ್ ಟಿ ಹಚ್ಚಿದ ಮ್ಯಾಗ ಸಿಡಿ ಕಮ್ಮಿ ಆಗೈತೆ ಅಂತ
ಹಾ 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 ಸಿಡಿ ಕಮ್ಮಿ
ಕಮ್ಮಿ ಆಗೈತಿ,
ಹೇಳ್ತಾರೆ.
ಅಲ್ಲಲ್ಲ, ಸಿಡಿ ಎಸ್ ಟಿ ಒಳಗಡೆ ಕೀಟ ಮತ್ತು ರೋಗ ಎರಡರದ್ದು ಇದೆ.
ಕಮ್ಮಿ ಐತಿ, ಕಮ್ಮಿ ಐತಿ. ಇಷ್ಟು ಕೂಡಿದ್ರು ಒಂದ್ ಗಂಟೆ ಆಕೈತಿ ಇದು.
ಜೊತೆಗೆ ಮಣ್ಣಿನಲ್ಲೇ ಸೇರ್ಸ್ಕೊಟ್ಬಿಟ್ರೆ ಇನ್ನೂ ಅವಾಯ್ಡ್ ಮಾಡ್ಬೋದು ಅಂತ, ಮುಂದೆ ಅದು ಸ್ಪ್ರೆಡ್ ಆಗ್ತಾ ಹೋಗ್ಬಾರ್ದಲ್ಲ, ಆ ಉದ್ದೇಶ ಕೇಳಿದೆ.
ಹ್ಮ್.
ಆದ್ರೆ ಅವ್ರು ಕೆಮಿಕಲ್ ಫ್ರೀ ಆಗಿ ಮಾಡ್ತಾ ಇರೋದ್ರಿಂದ ಟಾಪ್ ಆಗುತ್ತೆ, ಇನ್ನೇನು ಸಮಸ್ಯೆ ಇಲ್ಲ. ತಮಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನಮಸ್ಕಾರ.